ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 5 ಗಂಟೆ.
ಅವನು ಅದೇ ಹೇಳಿದ್ದು ಬರ್ತಾರೆ.
ಇವತ್ತು ಹಬ್ಬ ಇರೋದ್ರಿಂದ ವೆಡ್ನೆಸ್ಡೇ ವ್ಲಾಗ್ ಇದು. ಬೆಳಗ್ಗೆನೇ ಬಸ್ಸಿಗೆ ಬಂದು ಈಗ ತಿಪ್ಟೂರಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಮಳೆ ಮಳೆ ಮಳೆ. ಬ್ಯಾಗ್ ಬೇರೆ ತುಂಬ ತೂಕ ಇತ್ತು. ಇದು ಇವಾಗ ಫುಲ್ ಚೇಂಜ್ ಆಗಿಬಿಟ್ಟಿದೆ ನಮ್ಮ ತಿಪಟೂರು ಬಸ್ ಸ್ಟ್ಯಾಂಡು. ಅವಾಗಿದ್ದಾಗ ನಾವಿದ್ದಾಗ ಒಂದು ಟಾಯ್ಲೆಟ್ ಕೂಡ ಇರಲಿಲ್ಲ. ಈ ಕಡೆ ಇತ್ತು, ಈ ಕಡೆ ಬರಬೇಕಿತ್ತು. ಟಾಯ್ಲೆಟ್ ಇತ್ತು, ಬಟ್ ಆ ಥರ ಅಲ್ಲಿ ಆಪೋಸಿಟ್ ಕಾಣ್ತಾ ಇದ್ದಿಲ್ಲ, ಆ ಥರ ಇರಲಿಲ್ಲ. ಈಗ ತುಂಬ ಫೆಸಿಲಿಟೀಸ್ ಆಗಿದೆ. ಇಲ್ಲೇ ನಾವು ಬಸ್ಸಿಗೆ ಕಾಯ್ತಾ ಇದ್ದಿದ್ದು ಕಾಲೇಜಿಗೆ.
ಎದ್ದೇಳಿ, ತಿಪ್ಟೂರಿಗೆ ಬಂದಿದ್ದೀವಿ.
ಈಗ ಬಾಣಾವರ ಬಸ್ ಸಿಕ್ತು, ಹತ್ತಿದೆ. ಈಗ IB circle ಹತ್ರ ಇದೆ ತಿಪಟೂರು. ಇದಂತೂ one of the my favourite place ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲೇ ಎಲ್ಲದನ್ನು ಮಾರ್ತಾ ಇದ್ದಿದ್ದು, ಅಂದರೆ ಟಾಪ್ಸ್ ಆಗಿರ್ಬೋದು, ಗಿಡಗಳು ಇದೆ. ಮತ್ತು ಇಲ್ಲಿ ಜಾಸ್ತಿ ನಾವು ಕಾಲೇಜಿಗೆ ಹತ್ರ ಆಗೋದು ಅಂತ ಇಲ್ಲೇ ಬಸ್ಸಿಗೆ ಹತ್ಕೊಳ್ಳೋವು, ಅಂದರೆ ಊರಿಗೆ ಹೋಗ್ಬೇಕಾದ್ರೆ. ಇದನ್ನಂತೂ ಮರೆಯೋಕ್ಕೆ ಆಗೋದಿಲ್ಲ ನಿಜವಾಗ್ಲೂ. ಇಲ್ಲಿ BO office, BO ಆಫೀಸಿಗೆ ನಾನೊಂದು 5ನೇ ಕ್ಲಾಸಲ್ಲಿದ್ದಾಗ ಹೋಗಿದ್ದೆ. ಏಕೆಂದರೆ ನಮಗೆ ಫ್ರೀ ಟೂರ್ ಅಂತ ಬಂದಿತ್ತು, ಆವಾಗ ಹೋಗಿದ್ದೆ ನಾನು ಅಲ್ಲಿಗೆ. BO ಆಫೀಸಲ್ಲೇ ಒಂದು ದಿನ ಸ್ಟೇ ಆಗಿ ನೆಕ್ಸ್ಟ್ ಡೇ ಹೋಗಿದ್ದು. ಇದು ಸ್ಟೇಡಿಯಮ್ಮು ಒಳ್ಳೆ ಚೆನ್ನಾಗಿರುತ್ತೆ. ಇದು ಸ್ಟೇಡಿಯಮ್ಗೆ ನಾನು ಒಂದು ಟೈಮ್ ಬಂದಿದ್ದೆ. ಯಾವಾಗ ನಮ್ಮ ಕಾಲೇಜಲ್ಲಿದ್ದಾಗ, ಡಿಗ್ರಿ ಕಾಲೇಜಲ್ಲಿದ್ದಾಗ ಒಂದು ಸಲ ಬಂದಿದ್ದೆ. ಸೊ ಇದು ಬಾಯ್ಸ್ ಕಾಲೇಜಿಗೂ ಕೂಡ ಒಂದು ಸತಿ ಯಾವುದೋ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಬಂದಿದ್ದೆ. ಅಂದರೆ ಫಿಫ್ತಲ್ಲಿ ಅಲ್ಲ, ಸಾರಿ, ಏಯ್ತಲ್ಲಿ ಒಂದು ಬರುತ್ತಲ್ಲ ದುಡ್ಡು ಬರೋ ಅಂಥದ್ದು, 600 ರೂಪಾಯಿನೋ ಸಮಥಿಂಗ್ ಬರುತ್ತೆ. ಅದಕ್ಕೆ ಆ ಎಕ್ಸಾಮಿಗೆ ಬರೆಯೋಕ್ಕೆ ಅಂತ ಬಾಯ್ಸ್ ಹೈಸ್ಕೂಲ್, ಬಾಯ್ಸ್ ಕಾಲೇಜಿಗೆ ಬಂದಿದ್ದೆ. ಮತ್ತು ಈ ಕಡೆ ಬಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತೂ ಮರೆಯೋಂಗೆ ಇಲ್ಲ. ನಾನು ಡೆಲಿವರಿ ಆಗಿದ್ದು ಇದೇ ಹಾಸ್ಪಿಟಲ್ಲು. ಈ ಕಡೆ ಎಂಟ್ರೆನ್ಸು, ಆ ಕಡೆ ಎಕ್ಸಿಟ್ಟು. ನಿಜವಾಗ್ಲೂ ಯಪ್ಪಾ ಮರೆಯೋಕ್ಕೆ ಆಗೋದಿಲ್ಲ ಬಿಡಿ ಮಾತ್ರ. ಗೌರ್ಮೆಂಟ್ ಹಾಸ್ಪಿಟ್ಲು ಪುನರ್ವು ಜನ್ಮಸ್ಥಳ ತಿಪಟೂರು. ಸೊ ಈ ಕಡೆಯಿಂದ ಎಕ್ಸಿಟು ನೋಡ್ತಾ ಇರ್ಬೋದು. ತಿಪ್ಟೂರಲ್ಲಿ ಇವಾಗ ಇವಾಗ ಎಲ್ಲ ಫೆಸಿಲಿಟೀಸು ಆಗಿದೆ, ಅದನ್ನ ಯೂಸ್ ಮಾಡ್ಕೋಬೇಕಷ್ಟೇ ನಾವುಗಳು. ಸೊ ಮುಂದೆ ಬಂದರೆ ಕಲ್ಪತರು ಕಾಲೇಜ್. ಇದು ಯಾವುದೋ ಇದು ಅನಿಸುತ್ತೆ ಹಾಸ್ಟೆಲು. ನಾನೆಲ್ಲ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಆ ಕಡೆ ಎಲ್ಲ ಹೋಗಲ್ಲ ಜಾಸ್ತಿ. ಸೊ ಹಾಗಾಗಿ ಮತ್ತು ಈ ಕಡೆ ಕಲ್ಪತರು ಕಾಲೇಜು. ಈ ಕಡೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು ಕಲ್ಪತರು ಕಾಲೇಜಿಗೆ. ನಾವೆಲ್ಲ ಪ್ರೈವೇಟ್ ಕಾಲೇಜೆಲ್ಲ, ನಮ್ಮದು ಪಕ್ಕ ಗೌರ್ಮೆಂಟ್ ಕಾಲೇಜು. ನೋಡಿರ್ಬೋದು. ಇಲ್ಲಿ ನನ್ನ ಫ್ರೆಂಡ್ ಒಬ್ಳು ಬರ್ತಾಯಿದ್ಲು ಪಲ್ಲವಿ ಅಂತ, ಇದೇ ಕಾಲೇಜ್ ಅಂತ ಹೇಳಿದ್ಲು, ನೆನಪಿದೆ ನನಗೆ, ಬಟ್ ಗೊತ್ತಿಲ್ಲ. ಅಂದರೆ ನಮ್ಮ PUನಲ್ಲಿ ಫಸ್ಟ್ ಬಂದಿದ್ದು ಅವಳೇನೆ, ನಮ್ಮ ಸೆಕೆಂಡ್ PUCಯಲ್ಲಿ ಫಸ್ಟು ಬಂದಿದ್ದು ಅವಳೇನೆ. ಸೊ ಅವಳು ಅಲ್ಲಿ ಹೋಗ್ತಾಯಿದ್ಲು. ಇವಾಗಲೂ ಟಚ್ಚಲ್ಲಿದ್ದಾಳೆ ಅವಳಂತೂ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ ಎಲ್ರಿಗೂ. ಒಂಥರ ಗುಡ್ ಕ್ಯಾರೆಕ್ಟರ್. ಕಲ್ಪತರು ಕಾಲೇಜ್ ಅಂದರೆ ಯಾರಿಗೆ ನೆನಪಿರಲ್ಲ? ಕಲ್ಪತರು ಅಂದ್ರೇ ಒಂಥರ ಇದು ಒಂಥರ ಎಕ್ಸೈಟ್ಮೆಂಟು. ಕಲ್ಪತರು ಕಾಲೇಜಿಗೆ ಹೋಗ್ತಾಯಿದ್ದೀರಾ ಅಂತ ಕೇಳೋವು ನಾವಂತೂ. ಅಂದರೆ ಅದೇನೋ ಒಂಥರ ದೊಡ್ಡ ಅಂತ ಕಾಲೇಜು ಅಂತ ಅಂದ್ಕೊಂಡಿದ್ವಿ ನಾವು. ನಮ್ಮ ಕಾಲೇಜು ಏನು ಕಮ್ಮಿ ಇಲ್ಲ ಎಲ್ಲದರಲ್ಲೂ, ಒಟ್ಟು ಅವ್ರವ್ರ ಕಾಲೇಜ್ ಅವ್ರವ್ರಿಗೆ ಹೆಮ್ಮೆ ಅಲ್ವಾ? ಸೊ ಹಾಗಾಗಿ ಅಷ್ಟೇ. ಸೊ ಇವಾಗ ಹಾಸನ್ ಸರ್ಕಲಲ್ಲಿ ನಿಲ್ಲಿಸ್ತಾರೆ. ಹಾಸನ್ ಸರ್ಕಲಲ್ಲಿ ಇಲ್ಲಿ ಸ್ಟಾಪ್ ಇದೆ, ಸೊ ಹಾಗಾಗಿ ನಿಲ್ಲಿಸ್ತಾರೆ. ಇಲ್ಲೇ ಇರೋದು ಇದು ಹಾಸ್ಪಿಟ್ಲ್ ಅಂತೀನಿ, ಕಾಲೇಜು ಕಲ್ಪತರು ಕಾಲೇಜ್ ಇದೆ ನೋಡಿ. ಕಲ್ಪತರು ಕಾಲೇಜು ಆ ಕಾಲದಲ್ಲೇ ಎಷ್ಟು ಇದು ಹೆಸರು ಮಾಡಿದೆ ಗೊತ್ತಾ, ಒಂಥರ ಫೇಮ್, ನೇಮು ಫೇಮು ಜಾಸ್ತಿ ಇದಕ್ಕೆ. ಸೊ ಅದರ ಆಪೋಸಿಟೇ ಒಂದು ವೈಷ್ಣವಿ ಹಾಸ್ಪಿಟ್ಲ್ ಅಂತ ಇದೆ, ಅದಂತೂ ಮರೆಯೋಕ್ಕೆ ಆಗೋದಿಲ್ಲ. ಒಂದು ದುರ್ಘಟನೆ ನಡೆದಿದ್ದಂಥ ಹಾಸ್ಪಿಟ್ಲು ಅಲ್ಲಿ ನನಗಂತೂ ಮರೆಯೋಕ್ಕೆ ಆಗೋದಿಲ್ಲ. ಈಗ ಅರಸೀಕೆರೆ ಬಿಡ್ತಾ ಇದೆ ಬಸ್ಸು. ಒಂದೇ ಬಸ್ ಸಿಕ್ಬಿಡ್ತು ಹೆಂಗೋ ಬಾಣವಾರಕ್ಕೆ ತಿಪಟೂರಿಂದ. ಸೊ ಅದೇ ಬಸ್ಸಲ್ಲಿದ್ದೀನಿ. ನಾಯಿ ಇದು ಬಾಣವಾರ. ಯಾವ ಊರವ ಇರೋದು ನಾವೀಗ?
ಪರವಾಗಿಲ್ಲ.
ಬಾಣವಾರ. ಬಸ್ ಬಂತು ಯಾವುದೋ ಒಂದು. ಬಾ, ಎಲ್ಲಿ?
ಇಲ್ಲಿ.
ಹ್ಞೂ, ಅಲ್ಲೇ ಕೂತ್ಕೊ. ಎಲ್ಲ ಒಂದ್ಸಲ ಕುತ್ಕ. ಬಾ ಬಾ ಬಾ. ನಿಜವಾಗ್ಲೂ ಈ ಬಸ್ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು ನನಗೆ. ಎಷ್ಟೋ ಕಡೆ ಓಡಾಡಿದ್ದೀನಿ, ಬ್ಯಾಗ್ ಹಿಡ್ಕೊಂಡು ಮಗ ಎತ್ಕೊಂಡಿರೋದು ನೋಡಿ ಎಲ್ಲರ ಪಾಪ ಎಷ್ಟು ಜೆಂಟ್ಸು ಅತ್ತಮ್ಮ ನೀನು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೀಟಿಗೆ ಬ್ಯಾಗ್ ಇಟ್ಟಿದ್ದಾರೆ. ಬಟ್ ಈ ಅಪ್ಪ ಕಂಡಕ್ಟ್ರ್ ಹೆಂಗೆ ಆಡಿದ್ರು ಅಂದರೆ ನಿಜವಾಗ್ಲೂ ನನಗೆ ಬೇಜಾರಾಯಿತು. ಇವರಿಗೆ ಮಕ್ಕಳಿಲ್ವಾ ಅಥವಾ ಹೆಣ್ಮಕ್ಳಿಲ್ವಾ ಅನ್ನಿಸ್ಬಿಡ್ತು ನನಗೆ. ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು. ಇಳಿಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ಅಂತ ಎಷ್ಟು ವರ್ಸ್ಟಾಗಿ ಬೈದರು ಗೊತ್ತಾ ಬೆಳವಾಡಿಲಿ. ನಮ್ಮೂರವರಾಗಿ ನಮ್ಮೂರು ಬಸ್ಸಾಗಿ 4 ಬಸ್ ಹತ್ತಿದ್ರು ಯಾರೂ ಹಿಂಗೆ ಮಾತಾಡಿರಲಿಲ್ಲ. ಈ ಅಪ್ಪ ಸರ್ಯಾಗಿ ಕೆಟ್ಟದಾಗಿ ಮಾತಾಡಿದ್ರು, ನಿಜವಾಗ್ಲೂ ಬೇಜಾರಾಯಿತು ನನಗಂತೂ.
ಅಮ್ಮ, ಅಲ್ಲಿದೆ ನಂಗೆ ಏನಾದ್ರು ತಿನ್ಕೋಬಾತ?
ಹ್ಞೂ ಹಾಂ ಹ್ಞೂ ತಿನ್ಕೊಂಬರೋಣ. ದುಡ್ಡು ಕೊಡ್ತೀಯಾ? ಎಷ್ಟು ರೂಪಾಯಿ ಕೊಡ್ತೀಯಾ?
100 ರೂಪಾಯಿ.
100 ರೂಪಾಯಾ?
ಅಮ್ಮ, ಯಾರನ್ನು ಅಮ್ಮ ಬೇರೆ ದುಡ್ಡು ಕೊಡ್ಲ?
ಬೇಡ, ಸರಿ ಸರಿ,
ಮತ್ತೆ ಇನ್ನೊಂದು ಕೊಡ್ಲ? ಅಮ್ಮ, ಇದನ್ನ ಹಾಕಿ ಇನ್ನೊಂದು ದುಡ್ಡು ಕೊಡ್ತೀನಿ.
ಬಿಡು ಬಿಡು ಬಿಡು, ಸಾಕು.
ಅಮ್ಮ, 20 ರೂಪಾಯಿ ಕೊಡ್ತೀನಿ.
20 ರೂಪಾಯಿ ಬೇಡ, 20 ರೂಪಾಯಿ ಬೇಡ, ಇಕ್ಕು ಒಳಗೆ.
ತಡಿ, ನಾನೊಂದು ಏನೋ ಟ್ಯಾಬ್ಲೆಟ್.
ನಾಯಿ.
ಅಮ್ಮ, ಅಮ್ಮ, ಅಲ್ಲಿಗೆ ಹೋಗಿ ಏನಾದ್ರು ತಿನ್ಕೋತಾ?
ಹ್ಞೂ ಬೇಡ, ನಾನು ಅಲ್ಲಿ ಹೋಗೋಕೆ ಈಗ ಬಸ್ ಹೊರಟೋಗ್ಬಿಡುತ್ತೆ.
ಹಿಂಗೆ ಹತ್ತು ಆಗ್ತಿದೆ.
ಹಸ್ವು ಆಗ್ತೈತಾ? ಬೇಡ ನನಗೆ, ಈಗ ಬಸ್ ಹೊಡ್ತು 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 ಬಸ್ ಬಸ್. ಬಂದು chakli kodubale ಮಾಡಿ ಎಲ್ಲ ಎಡೆಗೆಲ್ಲ ತಯಾರು ಮಾಡಿದ್ದೀನಿ. ಇಷ್ಟು ಇದಕ್ಕಿಂತ ಜಾಸ್ತಿ ಐಟಮ್ಸ್ ಇದೆ, ಬಟ್ ನಾನು ತಿನ್ನೋಕೆ ಹಾಕ್ಕೊಂಡಿರೋದು ಇಷ್ಟು ಐಟಮ್ಸು. ಪೂಜೆ ಎಲ್ಲ ಮುಗೀತು. ಈಗ ರಾತ್ರಿ 8 ಗಂಟೆ ಆಗಿದೆ, ಬುಧವಾರ. ಸೊ ಊಟ ಮಾಡೋಣ ಅಂತ ಹೇಳಿ ಕೋಡ್ಬಳೆ ಮಾಡಿದ್ವಿ. ಒಂದು 4 ಸೇರಿನ ಕೋಡ್ಬಳೆ ಮಾಡಿದ್ದು ಅತ್ತೆ ನಾನು ಸೇರಿಕೊಂಡು. ಚಕ್ಲಿ ಮತ್ತು ಕೋಡ್ಬಳೆ ಎರಡು ಮಾಡಿದ್ವಿ. ಚಕ್ಲಿ ಮಾತ್ರ ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಂದರೆ ಸಣ್ಣ ಕ್ಲಿಪ್ ತೊಗೊಂಡೆ ಅಷ್ಟೇ. ಸೊ ನಾನು ಹೇಳ್ತಾ ಇದ್ದೆ ಅಲ್ವಾ ಕಂಡಕ್ಟ್ರ್ ಏನಂದರು ಅಂತ. ಇಳಿಬೇಕಾದ್ರೆ ಮಳೆ ಬೇರೆ ಬರ್ತಾಯಿತ್ತು ಫುಲ್ಲು. ಮಗು ನಿದ್ದೆಗಣ್ಣಲ್ಲಿದ್ದ, ನಡೀತಾ ಇರಲಿಲ್ಲ, ಎತ್ಕೊಂಡು ಬ್ಯಾಗ್ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಇಳ್ಕೊಂಡು.
ಅಯ್ಯಪ್ಪ ಹೆಂಗಂದ್ರು ಗೊತ್ತಾ, ಇವು ಅಂಥವು ಇಂಥವು ಇವಕ್ಕೆಲ್ಲ ಹಿಂದೆಗಡೆ ಡೋರ್ ಇದೆಯಲ್ಲ ಅಲ್ಲಿ ಇಳ್ಕೊಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಕೂಗಾಡ್ತಾಯಿದ್ರು. ಮುಂದೆ ನಾನು ಅಲ್ಲೇ 3 ಸೀಟ್ ಮುಂದೆ ಬಂದಿದ್ದೆ, ಇನ್ನು ಹೆಂಗೆ ಹಿಂದೆ ಹೋಗೋದು ಅಂತ ಹೇಳಿ ಇಳಿಯೋಕೆ ಹೋದೆ. ಅದು ಅಡ್ಡ ಒಂದು ಯೆಲ್ಲೋ ಕಲರ್ ರ್ಯಾಡ್ ಇರುತ್ತೆ, ಅದು ತಗ್ಲಾಕೊಂಬಿಡ್ತು. ಮಗು ಇಳಿಯೋಕ್ಕೂ ಬಿಡ್ತಾ ಇಲ್ಲ, ಮಗು ಆ ಬ್ಯಾಗು ಸಿಗಾಕೊಂಬಿಟ್ಟಿದೆ. ಹತ್ತೋರು ದನ ಹತ್ತದಂಗೆ ನಿಜವಾಗ್ಲೂ ಮ್ಯಾನರ್ಸ್ ಇಲ್ವಾ ಅನ್ನಿಸ್ಬಿಡ್ತು ನನಗೆ. ಮಗು ಇಟ್ಕೊಂಡಿದ್ದೀನಿ, ಬ್ಯಾಗ್ ಇಟ್ಕೊಂಡಿದ್ದೀನಿ, ಹತ್ತುತ್ತಾನೆ ಇದ್ದರು. ಅಯ್ಯಪ್ಪ ಎಷ್ಟು ಕೆಟ್ಟದಾಗಿ ಬೈದರು ಗೊತ್ತಾ. ಪುನೀಗ್ ನಾನು ಹೇಳ್ದೆ, ಚಿನ್ನಮ್ಮ ತೋರಿಸ್ತೀನಿ ಒಂದಿನ ನಿನಗೆ, ಜಾವಗಲಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳಿ. ನಮಗೆ ಗೊತ್ತಿರೋರಾಗಿರ್ಬೋದು, ಎಷ್ಟೋ ಜನ ಕಂಡಕ್ಟರ್ಗಳಿದ್ದಾರೆ, ಎಷ್ಟೋ ಜನ ಡ್ರೈವರ್ಸ್ ಇದ್ದಾರೆ, ಹೆಲ್ಪಿಂಗ್ ನೇಚರ್ ಇದೆ ಅವ್ರಿಗೆ ತುಂಬ. ಇವ್ರು ಯಾರೋ ಕರೆಕ್ಟ್ ಹೊಸ್ದಾಗಿ ನಡ್ಕೊಂಬಿಟ್ರು, ಯಾರೋ ಒಬ್ರು ಇರ್ತಾರೆ ಇಂಥವ್ರು, ದಯವಿಟ್ಟು ಅವನು ಆ ಥರ ನಡ್ಕೋಬೇಡಿ. ಹೆಣ್ಮಕ್ಳು ಇರ್ತಾರೆ, ಪಾಪ ಮಕ್ಳುಗಳು ಕಟ್ಕೊಂಡಿರ್ತಾರೆ, ಏನೋ ಅನಿವಾರ್ಯತೆ ಆಗುತ್ತೆ. ಹಂಗಂತ ನಮ್ಮ ಗಂಡ್ರುಗಳು ನಮ್ಮ ಅಂದರೆ ನಮ್ಮ ಹಸ್ಬೆಂಡು ಕೂಡ ಆ ಥರ ಬೈದಿರಲ್ಲ, ಆ ಥರ ಬೈಯೋಕೆ ಯಾವ ಅಧಿಕಾರನೂ ಇಲ್ಲ ನಿಮ್ಗಳಿಗೆ. ನಿಜವಾಗ್ಲೂ ಇಂಥದಕ್ಕೆಲ್ಲ ನಮ್ಮನೆ ಅಂದರೆ ನಮ್ಮ ಫ್ಯಾಮಿಲಿ ಗಂಡು ಮಕ್ಕಳು ಯಾರೇ ಆಗಿರ್ಬೋದು, ಪುನಿ ಫ್ಯಾಮಿಲಿ ಆಗಿರ್ಬೋದು, ಯಾರು ಈ ಥರ ಹೇಳಿದ್ರೆ ಮಾತ್ರ ಸುಮ್ಮನೆ ಬಿಡೋಲ್ಲ, ಜಗಳನೇ ಆಡ್ಬಿಡ್ತಾರೆ. ನಾನು ಒಂದೇ ಮಾತು ಹೇಳಿದರೆ ಸಾಕಿತ್ತು ಅಲ್ಲಿ ನಮ್ಮ ಮಾವಂಗೆ. ಅಲ್ಲಿದ್ದರು ಅವರು ಹೆಣ್ಮಕ್ಳಿಗೆ ಹರ್ಟ್ ಮಾಡೋದೆಲ್ಲ ಕಂಡ್ರೆ ಆಗಲ್ಲ ಅವರಿಗೆ. ಒಂದೇ ಒಂದು ಸಲ ಹಿಂಗೆ ಮಾತಾಡ್ತಿದ್ದೀರಾ ಅಂತ ಒಂದು ಸ್ವಲ್ಪ ಜಗಳ ಮಾಡಿದರೆ ಸಾಕಾಗಿತ್ತು, ದೊಡ್ಡ ಜಗಳನೇ ಆಗಿ ಹೋಗಿರೋದು.
ಅಲ್ಲಿ ಬಾಬು ನೋಡ್ಲೆ, ಅಲ್ಲಿಗೆ ಹೋಗೋಣ ಹೋಗೋಣ ಅಂತ.
ಹಾಂ ಹಾಂ
ಅಲ್ಲೂ ಅಲ್ಲಿ ಇಲ್ಲೂ ಆಮೇಲೆ ಇಲ್ಲೂ ಹೇಳ್ಬೇಕಾ?
ಹ್ಞೂ ನೋಡು ನನ್ನ ಮಗ ಎಲ್ಲಿ ಕರ್ಕೊಂಡು, ಅವಳಿಗೆ ಬುದ್ಧಿ ಇಲ್ವಂತ ಹೇಳು ಹಂಗಂತ.
ಇಲ್ಲ.
ಒಂಚೂರು ಮಳೆ ಬರ್ತಾ ಇಲ್ವಾ, ಎಲ್ಲಿ ಕರ್ಕೊಂಡು ಹೋಗೋಣ ಈ ಕತ್ಲೆಯಲ್ಲಿ ಅಂತ.
ಈ ಕತ್ಲಲ್ಲಿ ಎಲ್ಲಿಗೆ ಹೋಗೋಣ? ಹೋಗೋಣ ಬಾ, ಮನೆಗೆ ಹೋಗೋಣ.
ಬೆಂಗ್ಳೂರ್ಗೆ ಹೋಗೊಂಬತ್ತೀಯನವ? ಅದಕ್ಕೆ ಹೇಳು, ಬೆಂಗ್ಳೂರ್ಗೆ ಹೋಗೊಂಬತ್ತೀಯಾ? ಬೆಂಗ್ಳೂರ್ಗೆ ಹೋಗೊಂಬತ್ತೀಯಾ? ಬೆಂಗ್ಳೂರ್ಗೆ ಹೋಗೊಂಬತ್ತೀಯಾ? ಬೆಂಗ್ಳೂರಿಗೆ ಬರಲ್ವಂತೆ, ಅದು ತುಂಬ ಡೇಂಜರ್ ಅಂತೆ. ಅವ್ನು ಬಿಟ್ಬಿಟ್ಟಿದ್ದಾನಂತೆ ಬೆಂಗ್ಳೂರನ್ನ. ಏನೋ ಬೆಂಗ್ಳೂರು ಬಿಟ್ಬಿಟ್ಟಿದ್ಯೇನಾ ಪುನರ್ವು? ಬೆಂಗ್ಳೂರು ಬಿಟ್ಬಿಟ್ಟಿದ್ಯೇನೋ? ಬೆಂಗ್ಳೂರು ಬಿಟ್ಬಿಟ್ಟಿದ್ಯಾ? ನೋಡಿ ಮಳೆ ಮಳೆ ಇಲ್ಲಂತೂ ವಿಪರೀತ ಮಳೆ. ಚಿನ್ನ ಮೂಗಿ ಕೈ ಇಡಬಾರ್ದು, ಯಾಕೆ ಯಾವಾಗಲೂ ಮೂಗಿ ಕೈ ಇಡೋದು? ಸುಮ್ಮನೆ ಏನಿಲ್ಲ. ಅತ್ತೆ ಮಾವ ಮೇವ್ ತರಕ್ಕೆ ಹೋದ್ರು ಇವಾಗ. ಅಯ್ಯೋ, TV sound ಬೇರೆ ಬರ್ತಾ ಇದೆ. ಇಲ್ಲ ಹೋಗ್ಬೇಕಲ್ಲಿ.
ಬೋರ್ಡಿಂಗ್ ಸ್ಕೂಲ್ ಯಾರಪ್ಪ ಕಟ್ಸಿರೋದು ಬೆಳ್ಳೋಡಿಲಿ?
ಬೆಂಗ್ಳೂರ್ಗೆ ಯಾವಾಗ ಹೋಗೋದಾ?
ಯಾವ್ದು ಹೋಗ್ತೀರಾ? ನಾಯ್ಕ್ ಹೋಗ್ತೀರಾ?
ಅಯ್ಯೋ, ನಾನು ಗಾಡಿ ಎಲ್ಲಿ ಮಾಡ್ತೀನಿ?
ಅಲ್ಲ, ಹೋಗೋದು ಬೆಂಗ್ಳೂರಿಗೆ? ಯಾವಾಗ ಹೋಗೋದು?
ಹೋಗೋದ ಬೇಡವಾ?
ಯಾವಾಗ ಹೋಗೋದು?
ಈಗ ಹೇಳ್ಬೇಕಪ್ಪ ನಿಮ್ಮ ಅಪ್ಪಗೆ ಫೋನ್ ಮಾಡಕ್ಕೀಗ. ಜಲ್ದಿ ನಿಮ್ಮ ಅಪ್ಪಗೆ ಫೋನ್ ಮಾಡೋಕ್ ಬರ್ಲಿ. ಈಗ ಹೋಗೋದು ಅಂದ್ರೆ ಪುಣ್ಯಣ್ಣಕ್ಕೆ ಫೋನ್ ಮಾಡ್ತೀವಿ, ಅಣ್ಣ ಬಾರಣ ಈಗ ನಾಳೆಗೆ ಕಳಿಸ್ತೀವಿ ಈಗ ಮೋಟ್ರನ ಅಂತ. ಈಗ ಫೋನ್ ಮಾಡ್ಬರ್ತೀನಿ ತಡಿ, ನಮ್ಮನೆಗೆ ಹೋಗಿ ಮಾಡ್ಬರೋಣ. ಬರ್ತಿ ಟ್ಯೂಷನಿಗೆ ಹೋಗೋಣ, ಬಾ ಟ್ಯೂಷನಿಗೆ ಹೋಗೋಣ.
ಹೋಗ, ಟ್ಯೂಷನಿಗೆ ಹೋಗ್ತೀನಾ? ಬ್ಯುಸಿ ಇದ್ದೇನೆ. ಏನ್ ಥರ ಬ್ಯುಸಿ ಇದೆಯವ?
ನಾವು ಕೆಲಸ ಮಾಡೋದು ಇನ್ನೊಂದು.
ಏನ್ ಕೆಲಸ ಕಳಿತೀಯ ಅಲ್ಲಿ ನಮ್ಗೆ ಇಲ್ಲ ಈಗ ಹೋದು.
ಇದು ಶನಿವಾರದ್ದು ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ ಅಷ್ಟೇ. ಸೊ ಎಲ್ಲಿ ಬಿಟ್ಟೆ, ನಮ್ಮ ಮಾವಂಗೆ ಕೇಳಿದರೆ ಸಾಕಿತ್ತು, ಜಗಳನೇ ಆಡೋರು. ಬಟ್ ಆದರೆ ವರ್ಸ್ಟಾಗಿ ನಡ್ಕೊಬಿಡಿ, ಯಾರೋ ಒಬ್ಬರು ಮಾಡೋದ್ರಿಂದ ಎಲ್ಲ ಕಂಡಕ್ಟ್ರುಗಳು ಎಲ್ಲ ಡ್ರೈವರ್ಗಳಿಗೂ ಕೆಟ್ಟ ಹೆಸರು. ನಿಜವಾಗ್ಲೂ ನನಗೆ ತುಂಬಾ ಬೇಜಾರಾಯಿತು. ಅವು ಇಂಥವು ಅಂಥವು ಅದು ಹೇಳೋಕ್ಕೆ ಬರಲ್ಲ ನನಗೆ, ಅಷ್ಟು ಕೆಟ್ಟ ಪದ ಮಾತಾಡಿದ್ರು ಅವರು. ಏನಾದರೂ ತಿರ್ಕೊಂಡು ಮಾತಾಡಿದರೆ ಅದು ದೊಡ್ಡ ಜಗಳನೇ ಆಗಿರೋದು. ಯಾಕೆಂದರೆ ನಮ್ಮೂರು ಅದು, ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಕ್ಕಳೇ ಅಲ್ಲ. ಆದರೆ ಏನೋ ನನಗೆ ಬ್ಯುಸಿ ಇದ್ದೆ, ಮತ್ತು ಬುಧವಾರ ಬೆಳಗ್ಗೆ ಆ ಥರ ಆಗಿದ್ದು, ಬುಧವಾರ ಹೋಗಿ chakli kodubale ಮಾಡಬೇಕಿತ್ತು. ಆಮೇಲೆ ನಮ್ಮ ಅತ್ತೆಗೆ ಅದು ಕುಕ್ಕರ್ ಬ್ಲಾಸ್ಟ್ ಮಾಡ್ಕೊಂಡಿದ್ರು, ಅದು ಬೇರೆ ಟೆನ್ಷನಲ್ಲಿದ್ದೆ ನಾನು. ಇಲ್ಲಾಂದರೆ ನಿಜವಾಗ್ಲೂ ಜಗಳ ಮಾಡ್ತಿದ್ದೆ ನಾನು. ಅದು ಹೆಂಗೆ ಅಂದರು ಅಂದರೆ ಅವರು ಮಕ್ಳು ಇಟ್ಕೊಂಡು ಇಳಿಯೋದು ಸ್ವಲ್ಪ ಲೇಟಾಯಿತು, 2 ನಿಮಿಷ ಲೇಟಾಯಿತು ಅಂದರೆ ಯಾರಿಗೂ ಬೈಯೋ ಅಧಿಕಾರ ಇಲ್ಲ. ನನಗೆ ಈ ಥರ ಒಂದು 2 ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಂದರೆ ಫ್ರೀ ಬಸ್ಸು ಅಂದಿದ ತಕ್ಷಣವೇ ಏನೋ ಒಂಥರ ಹೆಣ್ಮಕ್ಳನ್ನ ಕೆಟ್ಟದಾಗಿ ಬೈತೀರಾ ಅಂದು ಯಾಕೆ ಆ ಥರ ಬೈಬೇಕು? ಆದರೆ ಸರ್ಕಾರನೇ ನಮಗೆ ಫ್ರೀ ಬಸ್ ಕೊಟ್ಟಿರೋದು, ಅದು ಯಾರೋ ಕೊಟ್ಟಿಲ್ಲ. ಸೊ ಅದನ್ನು ಇನ್ನೊಂದು ಕಡೆ ತೆರಿಗೆ ರೂಪದಲ್ಲಿ ವಸೂಲಿ ಮಾಡ್ತಾಯಿದ್ದಾರೆ, ಯಾರೂ ಕೂಡ ಬಿಟ್ಟಿಲ್ಲ. ಬಟ್ ಅದು ನನ್ನ ಬೇರೆ, ಅದು ಬೇರೆ ವಿಚಾರ. ಬಟ್ ಹೆಣ್ಮಕ್ಳನ್ನ ಕೆಟ್ಟದಾಗಿ ನಡೆಸ್ಕೋಬೇಡಿ, ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ ತಾನೇ, ಅದಕ್ಕೆ ಒಂಚೂರು ನೋಡಿ ಮಾಡಿ ಹೆಣ್ಮಕ್ಳು, ಅದರಲ್ಲೂ ಮಕ್ಳು ಕರ್ಕೊಂಡಿರೋ ಮಕ್ಕಳು ಹೆಣ್ಮಕ್ಳು ಅಂತ ಒಂದು ಸ್ವಲ್ಪ ನೋಡಿ ನಡೆಸ್ಕೊಳ್ಳಿ. ಯಾಕೆ ಬರೀ ನಿನ್ ಬುದ್ಧಿ ಹೇಳ್ಕೊಡು ನೋಡಪ್ಪ, ಹೋಗಲ್ಲ ಅಂದ್ರೆ ಹೋಗಲ್ಲ ಅಂತ.
ಹೋಗಲ್ಲ ಅಂದ್ರೆ ಹೋಗಲ್ಲ, ಏನಾಗುತ್ತೆ? ಅದೇ.
ಸೊ ಈಗ ಮುಗೀತು ಅದು ಕತೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಆ ವಿಷಯ ನೆನೆಸ್ಕೊಂಡ್ರೆ. ಈಗ ಶನಿವಾರ ವ್ಲಾಗ್ ಇದು, ನಾಳೆ ಹೊರಡೋಣ ಅಂತೇಳಿ ಸಾಂಬಾರು ಸೊಪ್ಪು ಕೊಟ್ಟಿದ್ದಾರೆ ನಮ್ಮ ಭಾರತತ್ತೆ, ಅದನ್ನು ಸೋಸ್ಕೋಬೇಕು. ಅದೆಲ್ಲ ಸೋಸಿಟ್ಕೊಂಡು ಊರಿಗೆ ಏನೇನು ತೊಗೊಳ್ಳೋದು ಅದನ್ನೆಲ್ಲ ತೆಗೆದಿಟ್ಕೋಬೇಕು. ಮತ್ತು ಶನಿವಾರ ಶಾವಿಗೆ ಮಾಡಿದ್ದು ಅಂದರೆ ಮಾವ ಬಂದಿದ್ದರೆ ಏನಾದರೂ ಮಾಡಿ ಅಂತ ಅಂದರು, ಶಾವಿಗೆ ಮಾಡಿ ಕಾರ್ಯಸ ಮಾಡಿದ್ದು. ಸೊ ಪುನಿ ಮತ್ತು ಶನಿವಾರ ಸಂಜೆ ಮಧ್ಯಾಹ್ನ ಬಂದರು. ಸೊ ಬಂದ್ರಲ್ಲ ಭಾನುವಾರ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಅಪ್ಪ ಮಗ ನೋಡಿ ಅಲ್ಲಿ ಒಂದು ವಾರ ಆಗಿತ್ತು ಮೀಟ್ ಮಾಡಿ, ಖುಷಿನೋ ಖುಷಿ ಅವರಿಗೆ.
ಏ ಹೆಂಗ್ ಮಾಡ್ತಿದ್ದೀರಾ?
ಅವನು ಹುಲಿ ಹಿಂಗ್ ಮಾಡ್ತಿರೋದು.
ತೆಗ್ದೆ ತೆಗ್ದೆ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಜವಾಗ್ಲೂ ಬೇಜಾರಾಗಿದ್ದರೆ ಈ ವಿಷಯ ಹೇಳಿ ದಯವಿಟ್ಟು ಕ್ಷಮಿಸಿ. ಬಟ್ ನನಗೆ ಗೊತ್ತಿರೋರು ಕಂಡಕ್ಟರ್ ಡ್ರೈವರ್ಗಳಿದ್ದಾರೆ, ನಿಜವಾಗ್ಲೂ ಹಾರ್ಟ್ಲಿ ಒಳ್ಳೆಯವರು ಬ್ರದರ್ಸ್ ಅವರು. ಪುನಿ ಫ್ರೆಂಡ್ಸು ಎಷ್ಟೋ ಜನ ಡ್ರೈವರು ಕಂಡಕ್ಟರ್ ಇದ್ದಾರೆ, ಅವ್ರು ಯಾವತ್ತೂ ನನಗೆ ಈ ಥರ ನಡ್ಕೊಂಡಿಲ್ಲ. ಬಟ್ ನೋಡಿ ನಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಇಷ್ಟೇ. ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ.